ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೋದಿಜಿಯವರು ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಗೆ ಬಂದು ಭಾಷಣ ಮಾಡ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ದಯವಿಟ್ಟು ವೀಕ್ಷಣೆ ಮಾಡಿ. ಎನ್‌ಡಿಎ ಮೈತ್ರಿಕೂಟ 204, 204 ಬಂದಿದೆ. ಈ ಥರ ಇರುವಾಗ ಒಂದು ಬಿಜೆಪಿ ಕಚೇರಿಯಲ್ಲಿ ಸಂಭ್ರಮಾಚರಣೆಯ ಅಂಗವಾಗಿ ಈಗ ಸ್ವಲ್ಪ ಹೊತ್ತು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿಜಿಯವರು ಮಾತಾಡ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಇದು ದೇಶದ ಒಂದು ಗೆಲುವು, ದೇಶಕ್ಕೆ ಒಂದು ಗೆಲುವಾಗಿದೆ ಇವತ್ತು.
ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಟ್ವೀಟ್ ನೋಡ್ತಾ ಇದ್ದೀರಿ. ನಮ್ಮ ಸರ್ಕಾರದ ಮೇಲೆ ಮತ್ತೊಮ್ಮೆ ವಿಶ್ವಾಸ ವ್ಯಕ್ತಪಡಿಸಿದ ಬಿಹಾರದ ಜನತೆಗೆ ಧನ್ಯವಾದಗಳು.
ಧನ್ಯವಾದಗಳು. ಈಗ ಏನಾಗಿದೆ?
ಅತ್ಯದ್ಭುತವಾದ ಬಹುಮತವನ್ನು ನಮಗೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್ನವರು ಏನು ಹೇಳಿದ್ರು ಗ್ಯಾರಂಟಿ ಅಂತ, ಗ್ಯಾರಂಟಿ ಸ್ಕೀಮು ವರ್ಕ್ ಆಗಲಿಲ್ಲ. ಮಹಾಗಠಬಂಧನ್
ವರ್ಕೌಟ್ ಆಗಲಿಲ್ಲ ಅದು ಎಲ್ಲ.
ಹೀನಾಯ ಸೋಲು ಆಗ್ತಿರೋದು ನೋಡಿದ್ರೆ ನಿಜಕ್ಕೂ ದೊಡ್ಡ ಅವಮಾನ ಈ ಪಕ್ಷಕ್ಕೆ, ರಾಹುಲ್ ಗಾಂಧಿಗೆ ಅವಮಾನ, ಕಾಂಗ್ರೆಸ್ ಪಕ್ಷಕ್ಕೆ ಅವಮಾನ.
ಗೆದ್ದಿದ್ದಾರೆ, ಸೋತಿದ್ದಾರೆ ಅನ್ನೋ
ಇದು ನಿಜ ಹೇಳ್ಬೇಕಂದ್ರೆ ಬಿಜೆಪಿಗೆ
ಗೆದ್ದಿದ್ದು, ಇದರಿಂದ ಗೆದ್ದಿದ್ದು ಅದು ತಾವು
ಕೊಟ್ಟಿರೋದು ನೋಡಿದ್ರೆ ನಮ್ಮ ಒಂದು ಧರ್ಮದ ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ.
ಅದು ಒಂದಂತ ಹೇಳ ಬಟ್ you can't say
ಹಿಂದೂ ಧರ್ಮದ ಘನತೆಯನ್ನು ಎತ್ತಿ ಹಿಡಿಯುವ ಒಂದು ಸಂಕೇತ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲ, ನೆಕ್ಸ್ಟು ಈಗ ಸಿಎಎ ಹೇಗೆ ಜಾರಿಗೆ ತಂದರೋ, ನೆಕ್ಸ್ಟ್ ಇನ್ನು ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಕೂಡ ಜಾರಿಗೆ ತರಬೇಕು ಅಂತ ಒಂದು ಆಗ್ರಹ ಇದೆ. ಮೋಸ್ಟ್ಲಿ ಬರುತ್ತೋ ಏನೋ, ಬರ್ಬೋದು ಅಂತ ಅನ್ನಿಸ್ತದೆ ನನಗೇನೋ. ಯೂನಿಫಾರ್ಮ್ ಸಿವಿಲ್ ಕೋಡನ್ನು ಕೊಡೋದ್ರಿಂದ ಜನಸಂಖ್ಯೆ ನಿಯಂತ್ರಣ ಆಗೇ ಆಗುತ್ತೆ.
ಬಂದಿದೆ ಅದರ ಅರ್ಥ ಏನು? 10,000 ರೂಪಾಯಿ ನಾನು
ಇದು ಒಂದು ಒಳ್ಳೆ, ಈ ಎಲೆಕ್ಷನಲ್ಲಿ ಗೆದ್ದಿರೋದು ನಮ್ಮ ಭಾರತದ ನಾಗರಿಕರಿಗೆ, ಬಹುಸಂಖ್ಯಾತ ನಾಗರಿಕರಿಗೆ ಒಳ್ಳೆಯ ಸೂಚನೆ ಅಂತ ನಾವು ಹೇಳ್ತಾ ಇದ್ದೀವಿ.
ಒಂದು ಅನಿವಾರ್ಯತೆ ಸೃಷ್ಟಿಯಾಗಿರ್ಬೇಕಲ್ಲ ನಮ್ಮ ಕೆಲಸ.
ಆಧಾರದ ಮೇಲೆ ಏನಾಯ್ತು ಅಂತ ಕೇಳ್ತಾ ಇದ್ದೀನಿ.
ಕೇಳಿ.
ಏನು ಮಾಡಿಲ್ಲ ಅವರು ಚುನಾವಣಾ ಆಯೋಗದವರು.
ಕೋರ್ಟ್ಗೆ ಹೋಗಿದಾರಲ್ಲ.
ಯಾರು ಕೋರ್ಟ್ಗೆ ಹೋಗಿದ್ದಾರೆ?
ನೀವು ಹೋಗ್ಬೇಕು.
ಏನು, ನಾನೇನಕ್ಕೆ ಹೋಗ್ಲಿ? ಯಾರೇ ನೋಡಿ ಸರ್.
ನೀವು ಎಲ್ಲ ಹೇಳಿದ್ದು ನೀವೇ ಹೇಳಿದ್ರಲ್ಲ ಸರ್, ಒಂದ್ ಮಿನಿಟ್.
ಇದು ರಿವಿಷನ್ ಡ್ರಾಫ್ಟ್ ಅಂತ ಕೊಡ್ತಾರೆ.
ನೀವು ಸ್ವಲ್ಪ
ಎಲೆಕ್ಷನ್ ನಿಮಗೆ ಕ್ಯಾಂಡಿಡೇಟ್ಗಳಿಗೆ ಏನು ಮಾಡ್ತಾರೆ, ಕೆಲವು ದಿವಸಗಳ ಮುಂಚೆನೇ ನಿಮಗೆ ಡ್ರಾಫ್ಟ್ ಇಂಥದ್ದು ಎಲೆಕ್ಷನ್ ಒಂದೊಂದು ಮತಗಟ್ಟೆಯಲ್ಲಿ ಇಂತಿಂಥ ಇಂಥ ಜನ ಇದ್ದಾರೆ ಅಂತ ಡ್ರಾಫ್ಟು ಅಂತ ಒಂದು ಮತಗಟ್ಟೆದು ಕೊಡ್ತಾರೆ, ಡ್ರಾಫ್ಟ್ ರೋಲ್ ಅಂತ. ಅದನ್ನು ನೀವು ಕಾಂಗ್ರೆಸ್ನವರು ಪರಿಶೀಲನೆ ಮಾಡಲಿದೆ, ಅದನ್ನು ಏಕಾಏಕಿ ಈ ಥರ ದೂಷಣೆ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ವಾದ ನಡೀತಾ ಇದೆ.
ನಿಮ್ಗೆ ಸಾವಿರಾರು ಕೋಟಿ ರೂಪಾಯಿ
ನೋಡಿ, ಅದೇ ವಾದ ಇದು.
ಸರ್.
ಖರ್ಚು ಮಾಡ್ತಾರೆ, ಏನು ಕೊಡೋದು?
ಆಯ್ತು.
ಈಗ ಒಂದು
ಸರ್, ಅವಶ್ಯಕತೆ ಯಾರ್ದು? ಅವಶ್ಯಕತೆ ಯಾರ್ದು? ವೋಟರ್ ಲಿಸ್ಟ್ ಪ್ರಾಮಾಣಿಕವಾಗಿ ನೋಡಿಕೊಂಡು ಚುನಾವಣೆ ಗೆಲ್ಲಬೇಕಾಗಿರೋ ಅವಶ್ಯಕತೆ
Voter list.
Every Every voter.
Similarities. Voters.
ಆ ಅವಶ್ಯಕತೆಯಲ್ಲಿ ಇದ್ದೀರಿ.
ಹೌದು ಸರ್.
Duplicate entries, shifted entries ಇವೆಲ್ಲ ಡಿಲೀಟ್ ಆಗೋ ಚಾನ್ಸಸ್ ಇದೆ SIR ಮಾಡಿದಾಗ.
ಹಂಗಿದ್ಮೇಲೆ ಈಗ ಉದಾಹರಣೆಗೆ ಬಿಹಾರದಲ್ಲಿ FIR ಆಯ್ತಪ್ಪ, ಅನ್ಯಾಯವಾಗಿ ನನ್ನ ಓಟನ್ನ ಡಿಲೀಟ್ ಮಾಡಲಾಗಿದೆ, ನನ್ನ ಹೆಸರನ್ನ ಡಿಲೀಟ್ ಮಾಡಲಾಗಿದೆ ಅಂತ ಎಷ್ಟು ಕಂಪ್ಲೇಂಟ್ ಹೋದ್ರು ಚುನಾವಣಾ ಎಷ್ಟು
ಒಂದೇ ಒಂದಿಲ್ಲ,
I am
complaint?
ಒಂದು ಕಂಪ್ಲೇಂಟ್ ಇಲ್ಲ.
sorry, ನೀವು ಇಲ್ಲ ಅಂತ ಹೇಳ್ಬೇಡಿ. There are several complaints.
ನೀವು sir ಅಜಿತ್ ಅವರೇ, ಅಜಿತ್ ಅವರೇ.
ಈಗ ಒಂದ್ ನಿಮಿಷ ನೋಡಿ ಅವರು.
ನೋಡಿ, ಇವಾಗ ಮೋದಿ ಅವರು ಮಾತಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ
जेपी नड्डा जी, राजनाथ सिंह जी,
ಮೋದಿಯವರೇ.
अमित भाई, अन्य सभी वरिष्ठ महानुभाव और देश के कोने कोने में टेक्नोलॉजी के माध्यम से हमारे साथ जुड़े हुए सभी देश प्रेमी नागरिक, भारतीय जनता पार्टी के कार्यकर्ता और यहां उत्साह और उमंग से भरे हुए आप सभी साथियों, जय छठी मैया, जय छठी मैया, जय छठी मैया।
ನೋಡಿ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಮೋದಿಯವರು. ಜೈ ಚಡ್ಡಿ.
ये प्रचंड जीत, ये अटूट विश्वास
ನೋಡಿ, ಪ್ರಚಂಡ ಜಯ ಗಳಿಸೋದ್ರ ಬಗ್ಗೆ ಮೋದಿಜಿಯವರು ಹೊಗಳ್ತಾ ಇದ್ದಾರೆ ಮತ್ತು ಆಡಿ ಮಾತಾಡ್ತಾ ಇದ್ದಾರೆ.
बिहार के लोगों ने बिल्कुल गर्दा उड़ा दिया है।
ಪ್ರಚಂಡ ಜಯ ಅಂತ ಅವರೇ ಹೇಳ್ತಾ ಇದ್ದಾರೆ. ಕಾರ್ಯಕರ್ತರನ್ನ, BJP ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ ಮೋದಿ ಮೋದಿ.
आज बिहार के घर घर में मखाने की खीर बनाना पक्का कर दिया है और मुझे खुशी हुई कि यहां भी मखाना की खीर सबको खिलाई गई है। हम एनडीए के लोग साथियों, बिहार
2005ಕ್ಕೂ ಮೊದಲು 2005ಕ್ಕೂ ಮೊದಲು ರೀಪೋಲಿಂಗ್ ಆಗಿತ್ತು ಅಂತಲೇ ಹೇಳ್ತಾ ಇದ್ದಾರೆ. ನೋಡಿ, 2005ಕ್ಕೂ ಮೊದಲು ಹಲವು ಕಡೆ ಮರು ಮತದಾನ ಈ ಥರ ಆಗಿದೆ ಆ ಎಲೆಕ್ಷನಲ್ಲಿ.
युवा मतदाता
ಮತದಾನದ ಶುದ್ಧೀಕರಣ ಆಗಿದೆ, ಇದು ಗಂಭೀರವಾದಂಥ ಶುದ್ಧೀಕರಣ ಆಗಿದೆ.
को जबरदस्त तरीके से सपोर्ट किया है।
ಇದಕ್ಕೆ ಎಲ್ಲರೂ ಈ SIR ಪ್ರಕ್ರಿಯೆಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ.
और मैं मानता हूं कि लोकतंत्र की पवित्रता के लिए हर मतदाता का उसकी अहमियत होती है।
ಇಲ್ಲಿ ಪ್ರಮುಖವಾದ ವಿಷಯ ಏನಂದರೆ, ತಾಯಿಯನ್ನು, ಅಂದರೆ ಮೋದಿ ತಾಯಿಯನ್ನು ಅವಮಾನಿಸಿದ್ದಕ್ಕಾಗಿ ಬಿಹಾರ ಜನರು ತಕ್ಕ ಪಾಠ ಕಲಿಸಿದ್ದಾರೆ. ಇದು ಒಂದು ವಿಶೇಷವಾಗಿ ನಾವು ಗಮನಿಸಬೇಕಾದಂಥ ಒಂದು ಸಂಗತಿ. ಇದು ಪ್ರಧಾನಿ ಮೋದಿಯವರು ವಿಪಕ್ಷಗಳನ್ನ ಎತ್ತಿ ಹಿಡಿದಿದ್ದಾರೆ. ಪ್ರಜಾಪ್ರಭುತ್ವದ ಪಾವಿತ್ರ್ಯತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಶಾಂತಿಯುತ ಮತದಾನ, ಪ್ರಜಾಪ್ರಭುತ್ವದ ಪಾವಿತ್ರ್ಯತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಇವರಿಗೆ ಅಭಿನಂದನೆಗಳು. ಪಾವಿತ್ರ್ಯತೆಗೆ ಪ್ರತಿಯೊಬ್ಬ ಮತದಾರರ ಕೊಡುಗೆ ಇದೆ.
है जहां हर परिवार को समानता।
ವೀಕ್ಷಕರೇ, ಇನ್ನೇನು ಈ ಭಾಷಣ ಮುಗಿತಾ ಬಂತು. ಇಂದಿನಿಂದ ಜನಗಳಿಗೆ ಕೆಲವೊಂದು ಆಶ್ವಾಸನೆ ಕೊಡ್ತಿದ್ದಾರೆ. ಹೊಸ ಹೊಸ ಕೆಲಸ ಕೊಡ್ತೀವಿ, ಇವೆಲ್ಲ ಮಾಡ್ತೀವಿ, ಜನಗಳಿಗೆ ಒಳ್ಳೆ ರೀತಿಯ ಧನಾತ್ಮಕ ರೀತಿಯ ಅಂತ ಯೋಚನೆ ಮಾಡಬೇಕೇ ಹೊರತು ಬೇರೆ ರೀತಿಯಾದ ಈ ಕಾಂಗ್ರೆಸ್ ಪಕ್ಷಗಳು ಬೇರೆ ರೀತಿಯಾದಂಥ ಯೋಚನೆ ಮಾಡಲು, ಧನಾತ್ಮಕ ಯೋಚನೆ ಬಿಟ್ಟು ಋಣಾತ್ಮಕ ಯೋಚನೆ ಜಾಸ್ತಿ ಮಾಡೋದ್ರಿಂದ ಅದು ಸೋಲನ್ನು ಒಪ್ಕೊಳ್ಬೇಕಾಗುತ್ತದೆ. ಅದು ಒಪ್ಕೊಳ್ಳೇಬೇಕು ಅಂತ ಇವರು ಹೇಳ್ತಾ ಇದ್ದಾರೆ. ಇಲ್ಲಿಗೆ ನಾನು ಇದನ್ನು ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.